ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ ಅಂಡ್ ಬೆಳಿಗ್ಗೆ ಪ್ರೋಮೋ ಕೂಡ ಅಪ್ಲೋಡ್ ಆಗಿತ್ತು, ರಿವ್ಯೂ ಮಾಡ್ಲಿಕ್ಕಾಗಿಲ್ಲ. ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಏನೇನಾಯಿತು ಬೆಳಿಗ್ಗೆ ಪ್ರೋಮೋದಲ್ಲಿ ಅಂಡ್ ಅದ್ರ ಹಿಂದೆ ಏನೇನು ಆಗಿರಬಹುದು ಅಂತ ಕೂಡ ಒಂದು ಸ್ವಲ್ಪ ಯೋಚನೆ ಮಾಡೋಣ ಅಂಡ್ ಡಿಸ್ಕಸ್ ಮಾಡೋಣ. ಜೊತೆಗೆ ಈ ಒಂದು ಪ್ರೋಮೋ ಇವಾಗ ಬಂದಿರುವಂಥ ಮಧ್ಯಾಹ್ನದ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಪಂಚಾಯತಿ ಪ್ರೋಮೋ ನಡೀತಾ ಇದೆ. ಟಾರ್ಗೆಟ್ ಅಶ್ವಿನಿ ಗೌಡ ಅನ್ನೋವಂಥ ಒಂದು ಕ್ಯಾಪ್ಷನ್ ಇಂದ ಈ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಮನೆಯಲ್ಲಿ ರಿಯಾಕ್ಷನ್ ಹೇಗಿದೆ ಅಂತ ಅಲ್ಲಿ ಸುದೀಪ್ ಸರ್ ಕೇಳ್ತಾರೆ. ಯಾರಿಗೆ ಅಂತಂದ್ರೆ ಕ್ಯಾಪ್ಟನ್ ಅವ್ರಿಗೆ. ಈ ಮನೆಯಲ್ಲಿ ಸೊ ರಿಯಾಕ್ಷನ್ ಹೇಗಿದೆ ಕ್ಯಾಪ್ಟನ್ ಅಂತ ಕೇಳಿದಾಗ ಅಲ್ಲಿ ಚೈತ್ರ ಅವರು ರಿಯಾಕ್ಟ್ ಮಾಡ್ತಿದ್ದಾರೆ. ಅಂದ್ರೆ ಕೇಳಿರುವಂಥದ್ದು ಮೇ ಬಿ ಕ್ಯಾಪ್ಟನ್ ರಾಶಿಕಾ ಅಂತ ಅನ್ಸುತ್ತೆ, ಬಟ್ ಇದು ಪ್ರೋಮೋ ಎಲ್ಲ ಕಟ್ ಮಾಡಿ ಹಾಕಿರ್ತಾರಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಚೈತ್ರದಿಂದನೇ ಶುರು ಆಗ್ತಾ ಇದೆ. ಸೂರಜ್ ಅಶ್ವಿನಿ ಅಂದ್ರೆ ಒಪ್ಕೊಳ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ನನ್ಗೆ ಗೊತ್ತಿರೋಂಗೆನೆ ಒಪ್ಕೊಳ್ತಾ ಇಲ್ಲ ಅಂತ ಏನೋ ಅವ್ರೇನು ಹೇಳ್ತಿಲ್ಲ, ಬಟ್ ಕೆಲವೊಂದು ಡೌಟ್ಸ್ಗಳಿದಾವೆ. ಸೊ ಅದನ್ನ ಕ್ಲಾರಿಫೈ ಮಾಡಿ ಅಂತ ಚೈತ್ರ ಕೇಳ್ತಿದ್ದಾರೆ ಬಿಟ್ರೆ, ಸೊ ಕ್ಯಾಪ್ಟನ್ ಆಗಿರುವಂಥದ್ದು ಒಪ್ಕೊಳ್ತಾ ಇಲ್ಲ ಅಂತ ಆ ಥರ ನನಗೇನು ಅನಿಸ್ಲಿಲ್ಲ. ಮೇ ಬಿ ಇವತ್ತೊಂದು ಜಗಳ ಕೂಡ ಆಗಿದೆ. ಸೊ ಇವತ್ತಿನ ಎಪಿಸೋಡಲ್ಲಿ ಅದು ಪ್ಲೇ ಆಗುತ್ತೆ ಬೆಳಿಗ್ಗೆ ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ. ಸೊ ಅದರಲ್ಲಿ ಏನಾದರೂ ಮತ್ತೆ ಅವ್ರು ತಗದೆ ತೆಗೆದವರ ಅದು ನೋಡ್ಬೇಕಾಗತ್ತೆ. ಬಟ್ ನಿನ್ನೆ ಎಪಿಸೋಡಲ್ಲಿ ಕಂ ಕಂಪ್ಲೀಟ್ ಆಗಿ ನೋಡ್ತಾ ಇದ್ರೆ ಅವ್ರು ತಗದೆ ಅಂತ ತೆಗೆದಿರುವಂಥದ್ದು ಏನು ಅಂತಂದ್ರೆ, ಸೊ ನೀವು ಉಸ್ತುವಾರಿನ ನೆಟ್ಟಗೆ ಮಾಡಲಿಲ್ಲ ಅನ್ನುವಂಥದ್ದು ಕೆಲವೊಂದು ಮಾತುಗಳು. ಅದಾದ್ಮೇಲೆ ಸೊ ಅಲ್ಲಿ ಡೌಟ್ಸ್ಗಳಿತ್ತು, ಅದನ್ನ ಕೇಳಕ್ ಹೋದಾಗ ಇವರೇನೆ ರಜತ್ ಅಂಡ್ ಚೈತ್ರನೇ ಸ್ವಲ್ಪ ಓವರ್ ಆಗಿ ಆಡಿದ್ರು ಅಂತ ನನಗನ್ಸ್ತು. ಓಕೆ, ಸೊ ಇದಾದ್ಮೇಲೆ ರಜತ್ ಹೇಳುವಂಥದ್ದು ಅಶ್ವಿನಿ ಅವರು ಸೊ ಈಸಿಯಾಗಿ ಸಾಲ್ವ್ ಆಗ್ ಆಗ್ತಿದ್ದಂತಹ ಒಂದು ವಿಷಯನ ತುಂಬಾ ಬರ್ಸ್ಟ್ ಮಾಡಿದ್ರು ಅಂತ ಅನ್ನಿಸ್ತು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಸೊ ಯಾವ ವಿಷಯ ಯಾವ ವಿಷಯಕ್ಕೆ ಬರ್ಸ್ಟ್ ಆದ್ರು ಅಂತ ನನಗೆ ಅರ್ಥ ಆಗ್ಲಿಲ್ಲ. ನನ್ನ ಪ್ರಕಾರ ನಿನ್ನೆ ಒಂದು ವಿಚಾರ ತಗೊಂಡ್ರೆ ಸೊ ಆ ವಿಚಾರದಲ್ಲಿ ಅಶ್ವಿನಿ ಅವರೇನು ಅಷ್ಟೇನು ಬರ್ಸ್ಟ್ ಆಗಿರ್ಲಿಲ್ಲ. ಸೊ ಬೆಳಿಗ್ಗೆ ಒಂದು ಪ್ರೋಮೋ ಆಯ್ತಲ್ಲ, ಸೊ ಆ ಒಂದು ಕಿತ್ತಾಟದಲ್ಲಿ ಏನಾದರೂ ಬರ್ಸ್ಟ್ ಆದ್ರ ನೋಡ್ಬೇಕಾಗತ್ತೆ. ಇನ್ ಕೇಸ್ ನಿನ್ನೆ ಒಂದು ವಿಚಾರ ಅಂತ ತಗೊಂಡ್ರೆ ಅಲ್ಲಿ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದ್ದಂಥದ್ದನ್ನೇ ರಜತ್ ಅಂಡ್ ಚೈತ್ರದೆ ಅಂತ ನನಗನ್ಸುತ್ತೆ. ಒಂದು ಉಸ್ತುವಾರಿ ನೆಟ್ಟಗೆ ಮಾಡಲಿಲ್ಲ, ಅದಾದ್ಮೇಲೆ ಅಲ್ಲಿ ರಜತ್ ಕೂಡ ಅಷ್ಟೇನೆ ಬಾಯಿ ಮುಚ್ಕೊಂಡು ಇರಬೇಕಾಗಿತ್ತು. ಸೊ ಚೈತ್ರ ಉಸ್ತುವಾರಿ ಅವಳೇನೋ ಮಾಡ್ಕೊಂತಿದ್ಲು, ಅದೆಲ್ಲ ಬಿಟ್ಬಿಟ್ಟು ಸೊ ಇವನು ಹೋಗ್ಬಿಟ್ಟು ಗಟ್ಟಿ ಕಡ್ಡಿ ಅಲ್ಲಾಡ್ಸೋಂಥದ್ದು ಏನು ಇರಲಿಲ್ಲ ಅಲ್ಲಿ. ಆಮೇಲೆ ಅಲ್ಲಿ ಕ್ಯಾಪ್ಟನ್ಸಿದ್ ಏನು ಕಿತ್ತಾಟನೂ ಇರಲಿಲ್ಲ, ಇಬ್ರು ಕ್ಯಾಪ್ಟನ್ ಡಿಸ್ಕಷನ್ ಮಾಡಬೇಕು ಅನ್ನೋದ್ರಲ್ಲಿ ಜಸ್ಟ್ ಅಲ್ಲಿ ಉಸ್ತುವಾರಿ ಅಂಡ್ ಅಲ್ಲಿ ಆಟಗಾರರ ಮಧ್ಯೆ ಇದ್ದಂಥದನ್ನ ಸೊ ಅವರಿಬ್ರು ಸಾಲ್ವ್ ಮಾಡ್ಕೊಂತಿದ್ರು. ರಜತ್ ಹೋಗಿ ಕಡ್ಡಿ ಅಲ್ಲಾಡ್ಸುವಂಥದ್ದು ಅದು ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಅಲ್ಲಿ ಅಶ್ವಿನಿ ಅವ್ರು ಹೇಳುವಂಥದ್ದು ರಜತ್ ಯಾಕೋ ಇಷ್ಟು ಸ್ಟುಪಿಡ್ ಆಗಿ ಆಡ್ತಿದಾರೋ ಹಂಗೆ ಅರ್ಥ ಅರ್ಥ ಆಗ್ತಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಏನ್ ಏನೋ ಮಾತಾಡಿರ್ಬೇಕೇನೋ, ಸೊ ಅದಕ್ಕೋಸ್ಕರ ಅಲ್ಲಿ ಆ ಥರ ಒಂದು ಸ್ಟೇಟ್ಮೆಂಟ್ ಕೇಳಿರ್ಬೋದು ಅಶ್ವಿನಿ ಅವರು. ರಜತ್ ಯಾಕೋ ರಜತ್ ಯಾಕೆ ಇಷ್ಟು ಸ್ಟುಪಿಡ್ ಆಗಿ ಮಾತಾಡ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅದಾದ್ಮೇಲೆ ಅನ್ನೆಸೆಸರಿ ಆಗಿ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಚೈತ್ರ ಅಂಡ್ ರಜತ್ ಅಂತ ಹೇಳ್ತಿದ್ದಾರೆ. ಅದು ಅಂತೂ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಶ್ವಿನಿ ಅಂಡ್ ಕೆಲವರಿಗೆ ಅಲ್ಲಿ, ಅದರಲ್ಲೂ ಮುಖ್ಯವಾಗಿ ಅಶ್ವಿನಿಗೆ ಅಂತ ಅನ್ಸುತ್ತೆ. ಸೊ ಅಲ್ಲಿ ರಜತ್ ಅಂಡ್ ಚೈತ್ರ ಇಬ್ರು ಕೂಡ ಸೇರ್ಕೊಂಡು ಟಾರ್ಗೆಟ್ ಮಾಡ್ತಿದ್ದಾರೆ. ಅಂದ್ರೆ ಒಬ್ಬೊಬ್ಬರೇ ಮೀನ್ಸ್ ಏನಾರ ಇಶ್ಯೂ ಇದ್ದಾಗ ಮಾತ್ರ ಟಾರ್ಗೆಟ್ ಮಾಡಿದ್ರೆ ಒಪ್ಕೊಂತಿದ್ದೆ, ಬಟ್ ಇಬ್ರು ಸೇರ್ಕೊಂಡು ಎಟ್ ಎ ಟೈಮಲ್ಲಿ ಅವಳನ್ನ ಟಾರ್ಗೆಟ್ ಮಾಡ್ತಿರೋಂಥದ್ದು ಅದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮೇ ಬಿ ಕೆಲವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತಾನೆ ಬಿಗ್ ಬಾಸ್ ಮನೆ ಒಳಗಡೆ ಅವ್ರನ್ನ ಕಳ್ಸಿರೋದು ಅಂತ. ಓಕೆ, ಸೊ ಅದಕ್ಕೋಸ್ಕರ ಟಾರ್ಗೆಟ್ ನಡೀತಿರುವಂಥದ್ದು. ಅಂಡ್ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಅವ್ರು ಹೇಳುವಂಥದ್ದು ಏನು ಅಂತಂದ್ರೆ ನನ್ನ ತಂಟೆಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದು ಯಾವ ಒಂದು ವಿಷಯಕ್ಕೆ ಹೇಳಿದ್ರೋ ಗೊತ್ತಿಲ್ಲ, ತಂಟೆಗೆ ಬರಬಾರ್ದು ಅನ್ನುವಂಥದ್ದನ್ನ. ಅಂಡ್ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಅವ್ರು ಕೆಲವೊಂದು ವಿಷಯಗಳನ್ನ ಹೇಳ್ತಾರೆ. ಅಂದ್ರೆ ರಜತ್ ಮಾತಾಡಿರುವಂಥದ್ದು ಸುಬ್ಬಿ ಆ ಮುದುಕಿನ ಹೊಡಿತೀನಿ ಬಿಡಲ್ಲ ಸುಬ್ಬಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ ಆದ್ರೂ ಆಗಿರ್ಬೋದು. ಸೊ ಈ ತರದ ಒಂದು ಪದಗಳನ್ನ ಬಳಸಿರುವಂಥದ್ದನ್ನ ಅಲ್ಲಿ ಕೋಟ್ ಮಾಡಿ ಹೇಳ್ತಿದ್ದಾರೆ. ಅಂಡ್ ಇಲ್ಲಿ ಇನ್ನೊಂದು ಹೇಳ್ತಿರುವಂಥದ್ದು ಅಶ್ವಿನಿ ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಕಂಟೆಸ್ಟೆಂಟ್ ನ ಕಳಿಸಿದಾರೆ ಅಥವಾ ಬೇರೆ ಎಲಿಮೆಂಟ್ ನ ಕಳಿಸಿದಾರಾ ಅನ್ನೋ ರೀತಿಯಲ್ಲಿ ಕ್ವಶನ್ ಕೇಳ್ತಿದ್ದಾರೆ. ಮೇ ಬಿ ಬೇರೆ ಎಲಿಮೆಂಟ್ ಅಂತಂದ್ರೆ ಅವರು ಕೇಳೋದು ಅವ್ರು ಏನ್ ಕೇಳಕ್ ಹೊರಟಿದ್ರು ಅಂತಂದ್ರೆ ಮೇ ಬಿ ರೌಡಿನ ಕಳ್ಸಿದಾರ ಅನ್ನೋ ರೀತಿನಲ್ಲಿ ಕೇಳಕ್ ಹೊರಟಿದ್ರು ಅಂತ ಅನ್ಸುತ್ತೆ. ಸೊ ಅಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಸೊ ಅದಕ್ಕೋಸ್ಕರ ಯೂಸ್ ಮಾಡೋ ಹಾಗಿಲ್ಲ ಅಂದ್ರೆ ಮೇ ಬಿ ಬಿಗ್ ಬಾಸ್ ಸ್ವಲ್ಪ ಅವ್ರಿಗೆ ಹರ್ಟ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ ಬೇರೆ ಎಲಿಮೆಂಟ್ ಅನ್ನೋದನ್ನ ಅಲ್ಲಿ ಬಳಸಿದ್ದಾರೆ. ಇಲ್ಲ ಅಂತಂದ್ರೆ ಅವರು ಓಪನ್ ಆಗಿ ಕೇಳಬೇಕು ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಕಂಟೆಸ್ಟೆಂಟ್ನ ಕಳ್ಸಿದಾರ ಅಥವಾ ರೌಡಿನ ಕಳ್ಸಿದಾರ ಅನ್ನೋ ರೀತಿನಲ್ಲಿ ಅವ್ರು ಕೇಳ್ತಾ ಇದ್ರು ಅಂತ ಅನ್ಸುತ್ತೆ. ಅಂಡ್ ಗೊತ್ತಿಲ್ಲ, ಅದು ಒಂದ್ ಸ್ವಲ್ಪ ಅಲ್ಲಿ ಈ ತರ ಒಂಥರ ಹೊಡಿತೀನಿ ಸುಬ್ಬಿ ಮುದುಕಿನ ಹೊಡಿತೀನಿ ಅನ್ನುವಂಥದ್ದು ಇದೆಲ್ಲ ಸ್ವಲ್ಪ ಓವರ್ ಅಂತ ಅನ್ಸುತ್ತೆ. ಪದ ಬಳಕೆಗಳು ರಜತ್ ಹೆಂಗಿದೆ ಅಂತ ನಾವು ಸೀಸನ್ ಹನ್ನೊಂದರಿಂದ ನೋಡ್ಕೊಂಡು ಬಂದಿದೀವಲ್ಲ, ಹೊರಗಡೆನೂ ನೋಡ್ತೀವಿ ಒಳಗಡೆನೂ ನೋಡ್ತೀವಿ. ಅದೊಂದು ಸ್ವಲ್ಪ ಎಲಿಮೆಂಟ್ ಇದೆಯಲ್ಲ, ಆ ಎಲಿಮೆಂಟ್ ಅಲ್ಲೇನೆ ಇರುವಂಥದ್ದು ಅವನ ಒಂದು ಬಿಹೇವಿಯರ್. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಅಶ್ವಿನಿ ಹೇಳುವಂಥದ್ದು ಸೀಸನ್ ಹನ್ನೆರಡರಲ್ಲಿ ಇವರಷ್ಟು ಕಳಪೆ ಯಾರು ಇಲ್ಲ ಅಣ್ಣ, ನಾನು ಎದೆ ಮುಟ್ಕೊಂಡು ಹೇಳ್ತೀನಿ, ತಟ್ಕೊಂಡು ಹೇಳ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಅಷ್ಟೊಂದು ಕಳಪೆ ಇದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಕಳಪೆ ಅಂತೂ ಹೌದು. ರಜತ್ ಕೆಲವು ವಿಚಾರದಲ್ಲಿ ಕೆಟ್ಟ ಪದ ಮಾತಾಡುವಂಥದ್ದು ಖಂಡಿತವಾಗ್ಲೂ ಇದ್ದೇ ಇದೆ, ಅದು ಇಲ್ಲ ಅಂತ ಹೇಳಿಕಲ್ಲ. ಆಮೇಲೆ ನಾನು ಮಾಡಿದ್ದೆ ಸತ್ಯ, ಬೇರೆಯವ್ರು ಮಾಡಿದ್ದು ತಪ್ಪು, ಸೊ ಈ ಥರದ ದುರಹಂಕಾರದ ಒಂದು ಮಾತುಗಳ ಒಂದು ಕಡೆಯಿಂದ ಖಂಡಿತವಾಗ್ಲೂ ಬರುತ್ತೆ. ಸೊ ಅದಕ್ಕೋಸ್ಕರ ಕಳಪೆ ಅಂತ ಹೇಳ್ಬೇಕಾ, ಖಂಡಿತವಾಗ್ಲೂ ಹೇಳ್ಬೇಕು. ಕೆಟ್ಟ ಪದ ಬಳಕೆ ಮಾಡೋದ್ರಿಂದ ಕಳಪೆ ಅಂತ ಹೇಳ್ಬೇಕು. ಆಟ ವಿಚಾರ ಬೇರೆ, ಓಕೆ, ಕೌಂಟರ್ ಕೊಡುವಂಥದ್ದು ಅದು ಎಲ್ಲ ಓಕೆ, ಬಟ್ ಪದ ಬಳಕೆ ಅಂತ ಬಂದಾಗ ಸೊ ಕೆಲವೊಂದು ವಿಷಯಗಳು ವಿಚಾರದಲ್ಲಿ ಕಿತ್ತಾಟ ಅಂತ ಬಂದಾಗ ಸೊ ಹೊಡೆಯೋಕೆ ಹೋಗೋ ರೀತಿಯಲ್ಲಿ ಮಾಡುವಂಥದ್ದು, ಹೊಲಸು ಪದ ಬಳಸುವಂಥದ್ದು ಖಂಡಿತವಾಗ್ಲೂ ನನ್ನ ಪ್ರಕಾರ ಅದು ಕಳಪೆನೆ ಅಂತ ನನಗನ್ಸುತ್ತೆ. ಒಟ್ನಲ್ಲಿ ಈ ಒಂದು ಪಂಚಾಯತ್ನಲ್ಲಿ ಅಶ್ವಿನಿ ವರ್ಸಸ್ ಈ ರಜತ್ ಚೈತ್ರ ಅಂಡ್ ಈ ಒಂದು ಕ್ಯಾಪ್ಟನ್ಸಿ ವಿಚಾರನೇ ಚರ್ಚೆ ನಡೀತಾ ಇದೆ. ಸೊ ಯಾರಿಗೆ ಯಾವ ಒಂದು ನಿರ್ಧಾರಗಳು ತಪ್ಪಾಗಿತ್ತು ಅನ್ನೋದ್ರ ಬಗ್ಗೆ ಸೊ ಇಲ್ಲಿ ನ್ಯಾಯ ಒದಗಿಸ್ತಾರೆ ಕಿಚ್ಚ ಅನ್ನುವಂಥದ್ದು ನೋಡುವಂಥ ವಿಚಾರ. ಆಮೇಲೆ ಇವರಿಬ್ಬರು ಕೂಡ ವೈಲ್ಡ್ ಕಾರ್ಡ್ ಎಂಟ್ ಕಂಟೆಸ್ಟೆಂಟ ಅಥವಾ ಜಸ್ಟ್ ಗೆಸ್ಟ್ ಆಗಿ ಬಂದಿದ್ರ ಅನ್ನುವಂಥದ್ದು ಕೂಡ ಸೊ ಈ ಒಂದು ವಾರದಲ್ಲಿ ಗೊತ್ತಾಗ್ಬೋದು ಅಂತ ಅನ್ಸುತ್ತೆ. ಸೊ ನೋಡೋಣ ಏನೇನು ಆಗುತ್ತೆ ಅಂತ. ಓಕೆ, ಸೊ ಇದನ್ನ ಬಿಟ್ಟು ಸೊ ಬೆಳಗ್ಗೆ ಪ್ರೋಮೋದಲ್ಲಿ ನೋಡಿದ್ರೆ ನೀವು ಅಲ್ಲಿ ಸೂರಜ್ ಅಂಡ್ ರಾಶಿಕಾ ಮಧ್ಯೆ ಕಿತ್ತಾಟ ನಡೀತಾ ಇದೆ. ಸೊ ಇದು ಆಕ್ಚುಲಿ ರಾತ್ರಿ ಎಪಿಸೋಡ್ ಎಲ್ಲ ಹೇಳಿದ್ನಲ್ಲ ನಾನು. ಸೊ ಅಶ್ವಿನಿ ಅಂಡ್ ರಜತ್ ಅವರು, ಸಾರಿ ಸೂರಜ್ ಅವರು ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಇದ್ರು. ಅಂದ್ರೆ ರಾಶಿಕಾ ಅಲ್ಲಿ ಸ್ವಲ್ಪ ರಜತ್ ಅವ್ರಿಗೆ ಸ್ವಲ್ಪ ಹತ್ರ ಆಗಿರೋದ್ರಿಂದ ಸೊ ಅಲ್ಲಿ ಸೂರಜ್ ಕೂಡ ಮಾತಾಡ್ತಾ ಇದ್ರು. ಅಂದ್ರೆ ಸಡನ್ ಆಗಿ ಹೆಂಗೆ ಚೇಂಜ್ ಆಗ್ಬಿಡ್ತಾರೆ, ಅವರೇ ಒಂದು ರೀತಿಯಲ್ಲಿ ಬ್ಯಾಡಾಗಿ ಸ್ಟೇಟ್ಮೆಂಟ್ ಮಾಡಿದ್ರು ನಮ್ಮಿಬ್ಬರ ಬಗ್ಗೆ, ಸೊ ಅವ್ರ ಜೊತೆ ಇವಾಗ ಹೋಗಿ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ನಡೀತಾ ಇತ್ತು. ಮೇ ಬಿ ನನಗನ್ಸೋದು ಏನು ಅಂತಂದ್ರೆ ಆ ಟೀಮ್ ಇತ್ತಲ್ವಾ, ಸೊ ಆ ಟೀಮ್ ಹಂಗೆ ಕ್ಯಾರಿ ಆಗಿರ್ಬೋದು ಅಂತ ನನಗನ್ಸುತ್ತೆ. ಅವರು ರಾಶಿಕಾ ಇದ್ದಂಥದ್ದು ರಜತ್ ಟೀಮಲ್ಲಿ, ಸೊ ರಜತ್ ಜೊತೆಗೆ ಸ್ವಲ್ಪ ಅಲ್ಲಿ ಆ ಒಂದು ವಾರದಲ್ಲಿ ಏನು ಪೂರ್ತಿ ಇದ್ರಲ್ಲ, ಸೊ ಅದು ಹಂಗೆ ಕಂಟಿನ್ಯೂ ಆಯ್ತು ಅಂತಾನೆ ಹೇಳ್ಬೋದು. ಟಾಸ್ಕ್ ಬೇರೆ ಕಿತ್ತಾಟ ಆಯ್ತಲ್ಲ, ಸೊ ಅದಾದ್ಮೇಲೆ ಅಲ್ಲಿ ಮೇ ಬಿ ಹಂಗೆ ಕಂಟಿನ್ಯೂ ಆಯ್ತೇನೋ ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಆ ಪ್ರೋಮೋದಲ್ಲಿ ನೋಡ್ತಿರ್ಬೇಕಾದ್ರೆ ಅಲ್ಲಿ ನೋಡ್ತಾ ಇದ್ರ ನೀವು, ಅಲ್ಲಿ ಕಿತ್ತಾಟ ನಡೀತಾ ಇದೆ. ಆಮೇಲೆ ಕ್ಯಾಪ್ಟನ್ ಆಗಿರುವಂಥದ್ದು ಕೂಡ ಸೂರಜ್ಗೂ ಕೂಡ ಖುಷಿ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂಡ್ ಈ ಕಡೆಯಿಂದ ರಾಶಿಕಾ ಕೆಲವೊಂದು ಮಾತುಗಳು ಹೇಳ್ತಿದ್ದಾರೆ. ಆಮೇಲೆ ಅಲ್ಲಿ ಬಟ್ಟೆ ಎಲ್ಲ ತಗೊಂಡೋಗಿ ಅಲ್ಲಿ ಫೂಲ್ಗೆಲ್ಲ ಹಾಕ್ತಿದ್ದಾರೆ. ಮೇ ಬಿ ಕ್ಯಾಪ್ಟನ್ ರಾಶಿಕಾ ಏನೋ ಒಂದು ಪನಿಷ್ಮೆಂಟ್ ಕೊಟ್ಟಿರ್ಬೋದು, because ಏನೋ ಮೈಕ್ ಏನಾದರೂ ಮರ್ತಿರ್ಬೋದು, ಅಥವಾ ಬಿಗ್ ಬಾಸ್ ಮೂಲ ನಿಯಮ ಏನಾದರೂ ಸೂರಜ್ ಅವರು ಮರ್ತಿರೋ ಕಾರಣಕ್ಕೆ ಸೊ ಪನಿಷ್ಮೆಂಟ್ ಆಗಿ ಸೊ ನೀರಲ್ಲಿ ಮುಳುಗಿ ಅಂತ ಹೇಳಿರ್ಬೋದೇನೋ, ಮೇ ಬಿ ಅವರು ಮುಳುಗ್ದಿಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಯಾರು ಬಟ್ಟೆಗಳನ್ನ ತಗೊಂಡೋಗಿ ಸೊ ಅಲ್ಲಿ ಹಾಕ್ತಾ ಇದ್ರು ಹಾಕ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಅದಾದ್ಮೇಲೆ ಅಲ್ಲಿ ಕ್ಯಾಪ್ಟನ್ ಆಗುವಂಥದ್ದು ಮುಖ್ಯ ಅಲ್ಲ, ಸೊ ಸ್ವಂತ ನಿರ್ಧಾರಗಳನ್ನ ತಗೊಬೇಕು ಅನ್ನೋದು ಬೇರೆ ಸೂರಜ್ ಅವ್ರು ಹೇಳ್ತಿದ್ರು ಆ ಒಂದು ಪ್ರೋಮೋದಲ್ಲಿ. ಅಂಡ್ ಅದಾದ್ಮೇಲೆ ಅಲ್ಲಿ ಮೇ ಬಿ ಏನೋ ಬೇರೆಯವ್ರು ಹೇಳಿದ್ದನ್ನ ಕೇಳಿ ಸೊ ರಾಶಿಕಾ ಅವ್ರು ನಿರ್ಧಾರ ತಗೊಂಡಿದಾರ, ಆ ಬಟ್ಟೆ ವಿಚಾರ ಒನ್ ಮೀನ್ಸ್ ಆ ಫೂಲಲ್ಲಿ ಹಾಕುವಂಥದ್ದು ಅಥವಾ ಬೇರೆ ವಿಚಾರಗಳನ್ನೋದು ಕೂಡ ಮುಖ್ಯ ಆಗುತ್ತೆ. ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ರಾಶಿಕಾ ಕ್ಯಾಪ್ಟನ್ ಆಗುವಂಥದ್ದು ಅಷ್ಟೇ ಮುಖ್ಯ ಅಲ್ಲ, ಅದನ್ನ ಅಷ್ಟೇ ಘನತೆ ಗೌರವದಿಂದ ನಡ್ಸ್ಕೊಂಡು ಹೋಗ್ಬೇಕು, ಯಾವುದೇ ರೀತಿಯಲ್ಲಿ ಇನ್ಫ್ಲುಯೆನ್ಸ್ ಆಗ್ದೇನೆ. ಸೊ ಅದು ಮಾಡಿದ್ರೇ ಕ್ಯಾಪ್ಟನ್ ಆಗೋದಕ್ಕೂ ಕೂಡ ಒಂದು ಸ್ವಲ್ಪ ಏನೋ ಬೆಲೆ ಸಿಕ್ಕಂಗೆ ಆಗುತ್ತೆ, ಇಲ್ಲ ಅಂತಂದ್ರೆ ಸುಮ್ಮನೆ ಇರೋದು ಬೆಟ್ರ್ ಕ್ಯಾಪ್ಟನ್ ಆಗೋದಕ್ಕಿಂತ ಅಂತ ನನ್ನ ಒಂದು ಅನಿಸಿಕೆ. ಅದಾದ್ಮೇಲೆ ಸೂರಜ್ ಓಪನ್ ಆಗಿ ಹೇಳ್ತಾರೆ, ಸೊ ಒಂದ್ ಒಂದು ವಾರ ಒಬ್ಬರ ಜೊತೆಗೆ ಇನ್ನೊಂದು ಟೈಮಲ್ಲಿ ಇನ್ನೊಬ್ಬರ ಜೊತೆಗೆ ಇನ್ನೊಬ್ರು ಬಂದ ತಕ್ಷಣ ಅನ್ನುವಂಥದ್ದು ಸ್ಟೇಟ್ಮೆಂಟ್ಗಳೆಲ್ಲ ಹೇಳಿದ್ದು ನಿಜ ನನಗೆ ನಿಜವಾಗ್ಲೂ ಬೇಜಾರಾಯಿತು. ಯಾಕಂದ್ರೆ ಒಂದು ಟೈಮಲ್ಲಿ ಸೊ ಧ್ರುವಂತ್ ಈ ರೀತಿಯಲ್ಲಿ ಹೇಳಿದಾಗ ಇದೇ ಸೂರಜ್ ರಾಶಿಕಾ ಪರವಾಗಿ ನಿಂತ್ಕೊಂಡು ಮೀನ್ಸ್ ಮಾತಾಡ್ದಂಥವ್ರು ಸಡನ್ ಆಗಿ ಅದು ಹೆಂಗೆ ಚೇಂಜ್ ಆಗ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಓಕೆ, ಆ ಒಂದು ವಿಚಾರನೂ ಕೂಡ ಅಷ್ಟೇ, ಲಾಸ್ಟ್ ವೀಕೆಂಡಲ್ಲೂ ಕೂಡ ಅಷ್ಟೇ, ರಾಶಿಕಾಯಿಂದ ಸೂರಜ್ ಆಟ ಹಾಳಾಗ್ತಿದೆ ಅಂತಂದಾಗ ಅದೇ ಸೂರಜ್ ಇಲ್ಲ ಆ ಥರ ಏನಿಲ್ಲ ಸರ್, ನನ್ನ ಆಟ ಏನಾದ್ರು ಹಾಳಾದ್ರೆ ಅದಕ್ಕೆ ನಾನೇ ಕಾರಣ, ಸೊ ಅವ್ರ ಆಟ ಅವ್ರು ಆಡ್ತಿದ್ರೆ ನನ್ನ ಆಟ ನಾನು ಆಡ್ತಾ ಇದ್ದೀನಿ ಅಂತ ಹೇಳ್ದಂಥವ್ರು ಸಡನ್ ಆಗಿ ಒಂದು ನಾಲ್ಕೈದು ದಿವಸದಲ್ಲಿ ಹೆಂಗೆ ಚೇಂಜ್ ಆಗ್ತಾರೆ ಅನ್ನೋದು ಕೂಡ ಸ್ವಲ್ಪ ಥಿಂಕ್ ಮಾಡುವಂಥದ್ದೇ. ಆಮೇಲೆ ಮೇ ಬಿ ಅಶ್ವಿನಿ ಕೆಲವೊಂದು ಮಾತುಗಳು ಮೇ ಬಿ ಸೂರಜ್ಗೆ ಇನ್ಫ್ಲುಯೆನ್ಸ್ ಮಾಡಿರಬಹುದು ಅಂತ ಕೂಡ ಅನ್ಸುತ್ತೆ. ಓಕೆ, ಇಲ್ಲ ಅಂತ ಹೇಳಿಕ್ಕಾಗಲ್ಲ. ಸೊ ಒಂದೇ ಟೀಮಲ್ಲಿ ಇದ್ರು, ಆಮೇಲೆ ಕೆಲವೊಂದು ವಿಚಾರಗಳು ಈ ಕಡೆ ರಾಶಿಕಾ ಕಡೆಯಿಂದ ಕೂಡ ತಪ್ಪಾಗಿರೋದ್ರಿಂದ ಅದು ತಪ್ಪಾಗೇ ಕಾಣಿಸುತ್ತೆ. ಸೊ ಅದನ್ನ ಇನ್ನೊಂದು ರೀತಿಯಲ್ಲಿ ಯೋಚನೆ ಮಾಡುವಷ್ಟು ಪೇಷನ್ಸ್ ಇರಲ್ಲ. ಅದರಲ್ಲಿ ಬೇರೆ ಟಾಸ್ಕ್ ಅವ್ರು ಗೆದ್ದಿದ್ದಾದ್ಮೇಲೆ ನಾವು ಸೋತಿದ್ದಾದ್ಮೇಲೆ ಸೊ ಅದು ಮಾರ್ಜಿನ್ ಆಫ್ ಎರರ್ ಕೂಡ ತುಂಬಾ ಕಮ್ಮಿ ಇರೋದ್ರಿಂದ ಸೊ ಆ ಥರದ ಒಂದು ಡೌಟ್ಸ್ಗಳು ಬರೋ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಒಂದು ಹೀಟ್ ಆಫ್ the ಮೂಮೆಂಟಲ್ಲಿ ಕೆಲವೊಂದು ಮಾತುಗಳು ಆ ಕಡೆ ಈ ಕಡೆ ಆಗಿದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಇಬ್ರು ಕೂಡ ನನ್ನ ಪ್ರಕಾರ ಸಾಲ್ವ್ ಮಾಡ್ಕೊಳ್ಳೋದು ಬೆಟರ್, ಇಲ್ಲಾಂದ್ರೆ ಇದು ಒಂದು ಸ್ವಲ್ಪ ಒಂಥರ ಏನೋ ಕೆಟ್ಟದಾಗ ಕಾಣಿಸುತ್ತೆ ಸೂರಜ್ ಆ್ಯಂಡ್ ರಾಶಿಕಾ ಅಂತ ಬಂದಾಗ. ಯಾಕಂದ್ರೆ ಅಷ್ಟು ಬಾಂಡಿಂಗ್ ಚೆನ್ನಾಗಿದ್ದಂಥದ್ದು ಸಡನ್ ಆಗಿ ಒಂದು ವಾರಕ್ಕೇನೆ ಈ ಥರ ಕಿತ್ತಾಟ ಆಡಿದಾಗ ಏನಾಗುತ್ತೆ ಅಂದ್ರೆ ಅದು ಸರಿ ಅಂತ ಅನ್ಸಲ್ಲ. ಸೊ ಮೇ ಬಿ ನನಗೆ ಹೋಪ್ ಇದೆ, ಸೊ ಇಬ್ರು ಕೂಡ ಸಾಲ್ವ್ ಮಾಡ್ಕೊಂತಾರೆ ಕೂತ್ಕೊಂಡು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಇವತ್ತಿನ ಎಪಿಸೋಡ್ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ್ದಾದ್ರ ಬಗ್ಗೆ ಚರ್ಚೆ ಮಾಡ್ತಾರೆ, ರಜತ್ ಕೆಟ್ಟ ಪದಗಳು, ಹೊಲ್ಸ್ ಪದಗಳು ಏನೇನಾಗುತ್ತೆ ಏನೇನಿಲ್ಲ ಅನ್ನೋದನ್ನ ಎಪಿಸೋಡಲ್ಲೇ ನೋಡೋಣ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.